ಕಿಚ್ಚ ಫ್ಯಾನ್ಸ್ ಬಂತು ನೋಡಿ ಬಿಗ್ ಅಪ್ಡೇಟ್ಸ್. ಕಿಚ್ಚ ಸುದೀಪ್ ಅವರ ಮೋಸ್ಟ್ ಆಂಟಿಸಿಪೇಟೆಡ್ ಸಿನಿಮಾದ ಟ್ರೈಲರ್ ರಿಲೀಸ್ ಆಗ್ತಿದೆ. ಎಸ್, ಕಿಚ್ಚನ ಮಾರ್ಕ್ ಸಿನಿಮಾದ ಟ್ರೈಲರ್ ಡಿಸೆಂಬರ್ ಸೆವೆಂತ್ಗೆ, ಅಂದ್ರೆ ನಾಳೆ ಬೆಳಿಗ್ಗೆ ಹನ್ನೊಂದು ಐವತ್ತೆಂಟಕ್ಕೆ ಪಂಚಭಾಷೆಯಲ್ಲೂ ರಿಲೀಸ್ ಆಗ್ತಿದೆ Mark trailer. Last time Max ಟ್ರೈಲರ್ನ cinema ರಿಲೀಸ್ಗೆ ಎರಡು ದಿನ ಮುಂಚೆ ರಿಲೀಸ್ ಮಾಡಿದ್ರು. ಆದ್ರೆ ಮಾರ್ಕ್ ವಿಚಾರದಲ್ಲಿ ಹಾಗಲ್ಲ, ಎರಡು ವಾರಗಳ ಮುಂಚಿತವಾಗಿ ರಿಲೀಸ್ ಮಾಡ್ತಿದ್ದಾರೆ. ಆಕ್ಚುಲಿ ಇದಕ್ಕೆ ರೀಸನ್ ಇದೆ. ಮಾರ್ಕ್ ಪ್ಯಾನ್ ಇಂಡಿಯಾವಾಗಿ ಎಟ್ ಎ ಟೈಮ್ ರಿಲೀಸ್ ಆಗೋದ್ರಿಂದ ಚಿತ್ರದ ಪ್ರಮೋಷನ್ಗೆ ಈ ಟ್ರೈಲರ್ನ ಯೂಸ್ ಮಾಡ್ಕೊಳ್ತಿದ್ದಾರೆ. ಇನ್ನೆರಡು ದಿನಗಳಲ್ಲಿ ಪ್ರಮೋಷನ್ ಅಖಾಡಕ್ಕೆ ಇಳಿತಿದೆ ಮಾರ್ಕ್ ಟೀಮ್. ಮೊದಲಿಗೆ ಬೆಂಗಳೂರು, ಚೆನ್ನೈ ಈವೆಂಟ್ ಪ್ಲಾನ್ ಆಗಿದೆ. ನಂತರ ಹೈದರಾಬಾದ್, ಕೇರಳ, ಆನಂತರ ನಾರ್ತ್ ಕಡೆ ಹೋಗುವ ಪ್ಲಾನ್ ಮಾಡ್ಕೊಂಡಿದ್ದಾರೆ ವಿಜಯ್ ಕಾರ್ತಿಕೇಯ ಅಂಡ್ ಸತ್ಯಜ್ಯೋತಿ ಪ್ರೊಡಕ್ಷನ್ ಟೀಮ್. ಸದ್ಯಕ್ಕಂತೂ ಕಿಚ್ಚನ ಅಭಿಮಾನಿಗಳ ಕಡೆಯಿಂದ ಮಾರ್ಕ್ ಪ್ರಮೋಷನ್ ಭರ್ಜರಿಯಾಗಿ ನಡೀತಿದೆ. ಮಾರ್ಕ್ ಮಾಡಿಟ್ಕೊಳ್ಳಿ, ಟ್ರೈಲರ್ ನಾಳೆ ಬೆಳಿಗ್ಗೆ ಹನ್ನೊಂದು ಐವತ್ತೆಂಟಕ್ಕೆ ರಿಲೀಸ್ ಆಗ್ತಿದೆ. ಜೊತೆಗೆ ವೀರೇಶ್ ಚಿತ್ರಮಂದಿರದಲ್ಲಿ ಮಾರ್ಕ್ ಸೆಲೆಬ್ರೇಷನ್ ಕೂಡ ಇದೆ ಅಂತ ಮಾಹಿತಿ ಇದೆ. ಕಿಚ್ಚ ಫ್ಯಾನ್ಸ್ ಜಾಯ್ನ್ ಆಗಿ ಮಾಸ್ ಗಾಡ್ ನ welcome ಮಾಡೋದಕ್ಕೆ ರೆಡಿ ಆಗಿರಿ. ಈ ಸರ್ತಿ ಎಲ್ಲ ರೆಕಾರ್ಡ್ ಕೂಡ ಕಿಚ್ಚನ ಅಂಡರ್ ಅಲ್ಲಿ ಇರಬೇಕು, ಅದೇ ನಮ್ಮ ಗುರಿ.